ತಂದೆಯವರಿಂದ ಹಿಡ್ಕೊಂಡು ಇಲ್ಲಿ ಬರ್ತಾರಂತ ಹೇಳಿದ್ರಲ್ಲ, ನಿಮ್ಮ ತಂದೆಯವರ ಹೆಸರು ಏನಂದ್ರೆ?
ಹೌದು. ಕೃಷ್ಣರಾಜ ಅರಸ್ ಅಂದ್ಬಿಟ್ಟು.
ಕೃಷ್ಣರಾಜ ಅರಸು.
ಅರಸ್ ಅಂದ್ಬಿಟ್ಟು.
ಮೈಸೂರು ಮಹಾರಾಜರ ಅರಸರಿಗೆ ಏನಾದ್ರು ಸಂಬಂಧನ?
ಸಂಬಂಧನ ಅದು ನಮ್ಮ ಆ ಪರಂಪರೆಯಿಂದ ಅರಸು ಪರಂಪರೆಯಿಂದ.
ಅರಸಮನೆತನದ ಪರಂಪರೆಯಿಂದ ಬಂದ. ನೀವು ತಂದೆಯವ್ರಿಗೆ ಎಷ್ಟು ಜನ ಮಕ್ಕಳು?
ನಾವು 9 ಜನ ಮಕ್ಕಳು.
9 ಜನ ಮಕ್ಕಳು.
ಹೌದು.
ಆ ಬಳಿಕ ನಿಮ್ಮ ಈಗ ಸ್ವಾಮಿ ನಿರ್ಮಲಾನಂದ್ರ ಕಡೆ ಅವಾಗ ಬರ್ತಿದ್ರಲ್ಲ, ತಂದೆಯವರು ಬರ್ತಿದ್ರಿ, ನೀವು ಬರ್ತಿದ್ರಿ.
ಹಾಂ. ಹಾಂ.
ನಿಮಗೆ ಇಲ್ಲಿಗೆ ನೀವು ಹೇಳಿದ್ರಿ ನಾವು ಬ್ರಹ್ಮಚಾರಿಗಳಾಗಿರ್ಬೇಕು ಅಂತ ಇದ್ದಾಗ ನಿಮಗೆ ಗುರುಗಳು ಏನು ಸಾಧನೆಗೆ ಮಾರ್ಗದರ್ಶನ ಮಾಡಿದ್ರು ಮದುವೆ ಆಗ್ಲಿಕ್ಕೆ ಅಂತ ಹೇಳಿ?
ಹಾಂ. ಅದೇ ಆವಾಗ ಹಿಂದೆ 80ನೇ ಇಸ್ವಿಲಿ ಯಾವಾಗ ಒಂದ್ಸರಿ ಬಂದಾಗ ಒಂದು ವಾರ ಇಲ್ಲೇ ಆಶ್ರಮದಲ್ಲಿ ಇದ್ದೆ.
ಹ್ಮ್
ಹಂಗೆ ಮೆಡಿಟೇಷನ್ ಅದು ಇದು ಅಂತೇಳಿ ಮಾಡಿಸ್ತಾ ಇದ್ರು.
ಹ್ಮ್
ಆವಾಗ ನಾನು ಸುಮ್ಮನೆ ಹಂಗೆ, ನಾವು ಮದುವೆ ಇಷ್ಟ ಇಲ್ಲ, ಇಲ್ಲೇ ಬಂದು ನಿಮ್ಮ ಜೊತೆ ಇರೋಣ ಅಂತ. ಇಲ್ಲ ಇಲ್ಲ, ಅದೇ ಅದಿಲ್ಲ, ನೀನು ಮದುವೆ ಇಲ್ಲದೇನೆ ನೀವು ಇದಾಗಬೇಕು ಸಾಧನೆ ಅಂತೇನಿಲ್ಲ, ಮದುವೆ ಆಗಿ ಕೂಡ ಆಗೋದು ಇದಿದೆ. ಯಾಕೆ ನಮ್ಮ ಋಷಿ ಮುನಿಗಳೆಲ್ಲ ಸಂಸಾರ ಇಷ್ಟೇ.
ಹ್ಮ್
ಇವಾಗ ಎಲ್ಲ ಸಪ್ತ ಋಷಿಗಳು ಎಲ್ಲ ಇವಾಗ ಅಲ್ವಾ, ಅರುಂಧತಿ ಅಂದರೆ ಅವರು ಇದು ಏನಂತ ಎಲ್ಲ ಋಷಿಗಳು ಋಷಿ ಪತ್ನಿಗಳಿದ್ರು.
ಹೌದು.
ಆ ಥರ ಈ ಮದುವೆ ಆಗೇ ಇದಾಗಬೇಕು ಅಂತ ಏನಿದಿಲ್ಲ ಅಂತ ಅವರ ಇದು ನಮಗೆ ಒಂದು ಮಾರ್ಗದರ್ಶನ ಮಾಡಿದ್ರೆ ನಮ್ಮ ಆಮೇಲೆ ಸರಿ ಮದುವೆ ಆಗಿ ಇದಿತ್ತು.
ನಿಮಗೆಲ್ಲ ಮಾರ್ಗದರ್ಶನ ಮಾಡಿ ಮದುವೆಯಾಗ ಸ್ಫೂರ್ತಿ ಮಾಡಿ.
ಸೊ ಆಮೇಲೆ ಏನು ಅದು ಏನು ದೇವ್ರ ಇಚ್ಛೆಯಂತೆ ಆಗ್ಬೇಕೆಲ್ಲಾನು.
ಹ್ಮ್
ನಾವು ಆಗ್ತೀವಿ ಅಂದ್ರೆ ಅದು ಯೋಗ ಇರ್ಬೇಕದೇ, ತಕ್ಷಣ ಏನು ಎಲ್ಲರೂ ಆಗ್ಬೇಕಾದ್ರೆ ನಿಮ್ದು.
ಹ್ಮ್ ಅವಾಗ ನಿಮ್ಮ ವಯಸ್ಸು ಎಷ್ಟಿತ್ತು?
ಆವಾಗ ಒಂದು 24, 26 ಇರ್ಬೋದು.
ಅಷ್ಟಿಲ್ಲ.
ಆವಾಗ ತಾನೇ ಇಂಜಿನಿಯರಿಂಗ್ ಮುಗಿಸಿದ್ದೆ.
ಹ್ಮ್.
ಹಾಂ.
ನೀವು ಬೆಂಗಳೂರಲ್ಲಿರೋದು.
ಹಾಂ, ಬೆಂಗಳೂರಲ್ಲಿ.
ನಿಮ್ಗೆ ಗುರುಗಳ ಆಶೀರ್ವಾದದಿಂದ ಒಳ್ಳೇದೇ ಆಗಿದೆಲ್ಲ. ಅವರು ಮದುವೆಗೆ ಮಾಡ್ಕೊ ಅಂತ ಹೇಳಿದ್ರು, ಒಳ್ಳೆ ಧರ್ಮಪತ್ನಿಯವರು ಕೂಡ ಒಳ್ಳೆ ಸಂಸ್ಕಾರವಂತರು ಸಿಕ್ಕಿದ್ದಾರೆ.
ಹಾಂ. ಸಮಸ್ಯೆ ಆಮೇಲೆ ನಮ್ದೇನೆಲ್ಲ ದೇವ್ರ ಮೇಲೆ ಭಾರ ಹಾಕೋದು, ಅದು ಯಾವ ಥರ ಇದೆಯೋ ನಮ್ಮ ಇದರಲ್ಲಿ ಅದ್ರ ಪ್ರಕಾರ ನಡ್ಕೊಂಡು ಹೋಗುತ್ತೆ.
ಹ್ಮ್ ಹ್ಮ್
ನಮ್ಮಲ್ಲಿ ಏನಿಲ್ಲ, ಅದು ನಾವು ಅನ್ನೋದು ನಾವು ಮಾಡ್ತೀವಿ ಅಂತ.
ಹೌದು. ಹ್ಮ್
ಈವನ್ ಒಂದು ತೃಣ ಏನದು ಹುಲ್ಕಡ್ಡಿ ಇದು ಅಳ್ಳಾಡೋಕ್ಕೂ ದೇವ್ರು ಇದೇ ಇರಬೇಕು. ಅದೇನು ತೇನ ನೈವ ತೃಣಪಿ ನ ಚಲತಿ ಅಂತ, ಅಳ್ಳಾಡೋಕ್ಕೂ ಸಾಧ್ಯ ಇಲ್ಲ.
ಹ್ಮ್ ಹೌದು. ಹೌದು.
ಎಲ್ಲ ಭಗವಂತನ ಕೃಪೆಯಿಂದಾನೇ ಆಗೋದು.
ಹ್ಮ್.
ಯಾರು ಏನು ಮಾಡ್ಲಿಕ್ಕಾಗಲ್ಲ, ಅವನ ಅನುಗ್ರಹದಿಂದಾನೇ ಎಲ್ಲ ನಡೆಯೋದು.
ಹೌದು.
ನೀವು ಮದುವೆ ಆಗಬೇಕು ಅಂದ್ರೆ ಆಗೋದಿಲ್ಲ.
ಇಲ್ಲ, ಅಂತ ಮಹಾತ್ಮರನ್ನ ನೀವು ಬಾಲ್ಯದಲ್ಲಿ ಕಂಡ್ರಿ, ಒಂದು ವಾರ ಅವ್ರ ಕಡೆ ಇದ್ರಿ, ಅವ್ರ ಸೇವೆ ಮಾಡಿದ್ರಿ, ಅವ್ರ ಮಾತಿನಂತೆ ಆಜ್ಞೆಯನ್ನು ಪಾಲಿಸಿದ್ರಿ.
ಹಾಂ. ಹಾಂ.
ಇವತ್ತು ನಿಮಗೆಲ್ಲ ಒಳ್ಳೇದೇ ಆಗಿದೆ.
ಒಳ್ಳೇದಾಗಿದೆ, ಹೌದು ಹೌದು.
ಮತ್ತು ನಿಮ್ಮದು ಇಡೀ 9 ಜನ ಅಣ್ಣ ತಮ್ಮಂದಿರು, ನಿಮ್ಮ ತಂದೆಯವರು ಕೂಡ ಇಲ್ಲಿ ಬರ್ತಿದ್ರು ಅಂತ ನಮ್ಮ ಪುಟ್ಟಣ್ಣ, ಇಂಗ್ಲೀಷ್ ಪುಟ್ಟಣ್ಣ ಅವ್ರು ಹೇಳಿದ್ರಲ್ಲ ಈಗ, ಅವರು ನೋಡ್ಯಾರ.
ಹಾಂ. ಹಾಂ, ಹೌದು ಹೌದು. ಹಾಂ, ಹೌದು ಹೌದು ಹೌದು.
ಹಾ.
ಆವಾಗ ಇಲ್ಲಿ ಅಷ್ಟು ಅವ್ರು ಹೆಂಗೆ ಪರಿಚಯ ಸ್ವಾಮೀಜಿ ಆದರು ಅಂದರೆ, ಇಲ್ಲಿ ಬರಬೇಕು ಅಂತ ಒಂದು ಇದ್ದಾಗ ಸಿಟಿ ಮಾರ್ಕೆಟ್ ನಮ್ಮದು ಬೇಕ್ರಿ ಇತ್ತು, ವಿಜಯ ಬೇಕ್ರಿ ಅಂದ್ಬಿಟ್ಟು ಬೆಂಗಳೂರಲ್ಲಿ.
ಹ್ಮ್ ಹ್ಮ್ ಓಹೋ, ಬೆಂಗಳೂರಲ್ಲಿ. ಹ್ಮ್
ಆವಾಗ ಸ್ವಾಮೀಜಿ ಅಲ್ಲೇನೋ ಬೇಕ್ರಿ ಬಂದಾಗ ಅವರು ಬ್ರೆಡ್ ಮಾಡೋರು ಇದ್ದರು ಅಲ್ಲಿ.
ಹ್ಮ್
ಅವರೆಲ್ಲ ಫಾರಿನೆಲ್ಲ ಹಾಲೆಂಡಲ್ಲೆಲ್ಲ ಇದು ಬಂದವರು ಸ್ವಾಮೀಜಿ.
ಹ್ಮ್
ಅಲ್ಲಿ ಅವರೇ ಅದೇ ಒಂದ್ಸರಿ ಹೇಳಿದ್ರು, ಏನದು ಆ ಹಾಲೆಂಡಲ್ಲೂ ಸ್ವಿಟ್ಜರ್ಲೆಂಡ್ ಇದ್ದಾಗ ಅವ್ರಿಗೆ ಒಂಥರ ಇದೆ ಏನಂತ ಏನೋ ಒಂದು ನೋಡಿದ್ರೆ ವಿಸ್ಮಯ ಕಂಡಿಡ್ಗೆ ಅವ್ರಿಗೆ ಆತ್ಮಜ್ಞಾನ ಇದಾಯಿತು ಅಂತೇಳಿ ಆವಾಗಿಂದ ಒಂದು ಇದು ಕಂಡಿಡ್ಕೋಬೇಕು ಅಂತ ಆವಾಗಿಂದ ಒಂದು ಸ್ವಲ್ಪ ಏನೋ ಇದ್ರ ಕಡೆ ಬಂದರು ಅಂತ ಏನೋ ಒಂದ್ಸರಿ ಹೇಳಿದರು ಆ ಥರ.
ಹ್ಮ್ ಹ್ಮ್. ಅವರು ಬಹಳಷ್ಟು ದೇಶಗಳು ಸುತ್ತಿ ಬಂದರು.
ಹಾಂ, ಸುತ್ತಿ ಇದು ಮಾಡಿ.
ಇಲ್ಲಿ ಭಾರತದಾಗೂ ಭಾಳ ಸುತ್ತಿದ್ರು.
ಹಾಂ, ಸುತ್ತಿ.
ಮತ್ತು ಭಕ್ತರೆಲ್ಲ ನೆನಪು ಅವರಿಗೆ. ಒಂದು ಸಲ ನೋಡಿದ್ರಂದ್ರೆ ಆಯ್ತು, ಎಲ್ಲ ನೆನಪಿಡೋರು.
ಹಾಂ ಹಾಂ, ಹೌದು. ಆಮೇಲೆ ಅವ್ರಿಗೆಲ್ಲ ಫಾರಿನ್ ಡಿವೋಟೀಸು ಇದ್ದರು, ಆಸ್ಟ್ರೇಲಿಯಾದಿಂದ ಬರೋರು,
ಹ್ಮ್
ಅವರೇ ಜಾಸ್ತಿ.
ಸ್ವಿಟ್ಜರ್ಲ್ಯಾಂಡ್ ಅವರು ಅಲ್ಲಿ ಬಂದು ಇಲ್ಲಿ ಜೊತೆಯಲ್ಲಿ ಇದು ಜೊತೆ ಯೋಗ ಅದೆಲ್ಲ ಮಾಡೋರು ಅವರು.
ಹ್ಮ್
ನಾವು ಬೆಂಗಳೂರಲ್ಲಿ ಇದ್ವಲ್ಲ, ಸೊ ಫಾರಿನ್ ಬಂದರೆ ಬೆಂಗಳೂರು ಏರ್ಪೋರ್ಟಲ್ಲಿ ಇಳಿಯೋರು ಅವರು.
ಹ್ಮ್.
ಅವ್ರು ನಮಗೆ ಅವರು ಹೇಳಿ ಅವ್ರು ನಮ್ಮ ಮನೇಲಿ ಅವ್ರನ್ನ ಇಟ್ಕೊಂಡು ಅವ್ರನ್ನ ಇಲ್ಲಿ ಬಸ್ಸಲ್ಲಿ ಕಳಿಸಿ ಇಲ್ಲಿ ಇಳಿಯೋ ಥರ ಮಾಡಿಸ್ತಾ ಇದ್ವಿ.
ಔಷಧ. ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಪರಿಚಯ ಆಯಿತು.
ಹ್ಮ್
ಆಮೇಲೆ ನಮ್ಮ ಸ್ವಾಮೀಜಿಗೆ ನಮ್ಮ ತಂದೆಗೆ ಹೆಂಗೆ ಪರಿಚಯ ಆಗಿದ್ದು ಅಂದರೆ, ಅದೇ ನಾವು ಬೇಕ್ರಿ ಅಂದರೆ ಈಸ್ಟ್ ಅಂತ ಮಾಡ್ತೀವಿ, ಅದು ಬೇಕು ಅಂತ ಎಲ್ಲಿ ಸಿಗುತ್ತೆ ಅಂತ ಕೇಳಿ ಅವಾಗ
ಹ್ಮ್
ಓಹೋ,
ಹಿಂಗೆ ಕೇಳ್ತಾ ಇದ್ದಾಗ ನಾವು ಇದು ಆಶ್ರಮ ಮಾಡಬೇಕು ಹುಡುಕ್ತಾ ಇದ್ದೀನಿ ಹಾಗೆ ಹೀಗೆ ಅಂತೇಳಿ ಆವಾಗ ಬಿಳಿ ಡ್ರೆಸ್ ಹಾಕೊಳ್ತಾ ಇದ್ರು.
ಹ್ಮ್
ಇದು 70ನೇ ಇಸ್ವಿನೋ ಇಲ್ಲೇನೋ ಇರ್ಬೋದೇನೋ,
ಹ್ಮ್
62, 62ರಲ್ಲಿ.
ಹಾಂ, 60ನೇ ಇಸ್ವಿಲೇನೋ.
ಹ್ಮ್
ಸೊ ಆವಾಗಿಂದ ಪರಿಚಯ. ಆವಾಗಿಲ್ಲ. ಆಮೇಲೆ ಇಲ್ಲಿ ಆಶ್ರಮ ಎಲ್ಲ ನೆಲೆಸಿದ ಮೇಲೆ ಆಮೇಲೆ ಒಂದ್ಸರಿ ಹಂಗೆ ಪರಿಚಯ ಆಗೋದು. ಆವಾಗ ಇವರೆಲ್ಲ ಬಂದಾಗ ಅವ್ರ ಡಿವೋಟೀಸ್ ಫಾರಿನ್ನಿಂದ, ಅವಾಗ ನಾವು ಅವ್ರನ್ನ ಅಲ್ಲಿ ಬೆಂಗಳೂರಲ್ಲಿ ರಿಸೀವ್ ಮಾಡಿ ಇಲ್ಲಿಗೆ ಕಳಿಸ್ತಾ ಇದ್ವಿ.
ಹ್ಮ್. ವಿದೇಶಿಗರೆಲ್ಲ ಬಂದವರು ನಿಮ್ಮ ಮನೆಗೆ ಬಂದು ಈ ಕಡೆ ಬರ್ತಿದ್ರು.
ವಿದೇಶ ಬಂದು, ಹಾಂ, ಯಾಕೆಂದರೆ ಅವ್ರಿಗೆ ಇಲ್ಲಿ ಸಹ ಡೈರೆಕ್ಟಾಗಿ ಬರೋಕ್ಕೂ ಕಷ್ಟ ಅಲ್ಲ. ಸೊ ಬೆಂಗಳೂರಲ್ಲಿ ಇದು ಇಳ್ಕೊಂಡಾಗ ಅವ್ರು ನಾವು ನಮ್ಮ ಮನೇಲಿ ಇಳ್ಕೊಂಡು ಮಾರನೇ ದಿನ ಟ್ಯಾಕ್ಸಿ ಮಾಡಿಸಿ, ಕೆಲಸ ಟ್ಯಾಕ್ಸಿಲಿ ಬಂದು ಇಲ್ಲಿ ಇರೋರು. ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಎಲ್ಲ ಅವರು.
ಹ್ಮ್
ಸ್ವಿಟ್ಜರ್ಲ್ಯಾಂಡಿಂದ ಒಬ್ಬರು ಮೆಲ್ವಿನ್ ಟಕ್ಕಿ ಅಂತಾನೆ ನಾವು ಒಬ್ಬರು ಟೆಕ್ಕಿ ಅಂತ ಜ್ಞಾಪಕ ಇದೆಯಾ?
ಎಲ್ಲ ಟೆಕ್ಕಿ ಟೆಕ್ಕಿ. ಓಹೋ, ಇವ್ರಿಗೆಲ್ಲ ಗೊತ್ತು ಪಾಪ.
ಹಾಂ, ಸಣ್ಣಕ್ಕೆ ಉದ್ದ ಬೆಳ್ಳಿಗೆ.
ಹ್ಮ್
ಟುಕ್ಕಿ ಟುಕ್ಕಿ.
ಹಾಂ, ಟುಕ್ಕಿ, ಮೆಲ್ವಿನ್ ಟುಕ್ಕಿ ಅಂದ್ಬಿಟ್ಟು.
ಹಾಂ,
ಆಮೇಲೆ ಅವರು ಯಾರೋ ನಮ್ಮ ಭಾರತೀಯ ಒಂದು ಹುಡುಗಿನೇ ಮದುವೆ ಆಗಿದ್ರು.
ಹ್ಮ್
ಹಾಗೆ ಏನು ಅಂದರೆ ಯಾರೋ ಇವ್ರನ್ನೇ ಮಾಡಿಕೊಂಡ್ರು, ಏನು ಇದು ಅಂದರೆ ಅನಾಥ ಇದರಲ್ಲಿ ಅವ್ರನ್ನ ಮಾಡಿಕೊಂಡು ಆಮೇಲೆ ಅವ್ರನ್ನೂ ಅಮೇರಿಕ ಕರ್ಕೊಂಡು ಅವ್ರಿಗೂ ಒಂದು ಇಬ್ಬರು ಮಕ್ಕಳು
ಹ್ಮ್.
ಅವ್ರು ಸ್ವಿಟ್ಜರ್ಲ್ಯಾಂಡು, ಸ್ವಿಟ್ಜರ್ಲ್ಯಾಂಡ್ ಅವರು.
ಎಲ್ಲ ಆಗಿದೆ. ಸ್ವಿಟ್ಜರ್ಲ್ಯಾಂಡ್. ಹಾಂ ಹಾಂ, ಅವರು ಹಾಂ ಕ್ರೂಗರ್.
ಕ್ರೂಗರ್ ಅಂತ, ಕ್ರೂಗರ್.
ಹಾಂ,
ಈ ಹೆಣ್ಣು ಪಾರ್ಸಿ ಮಡ್ರಾಸು.
ಮೆಲ್ವಿನ್ ಟಕ್ಕಿ ಅನ್ನೋರು ಆಸ್ಟ್ರೇಲಿಯಾ ಅವರು.
ಅವರು ಬ್ರಹ್ಮಚಾರಿ, ಬ್ರಹ್ಮಚಾರಿ ಅವರು ಪಾಪ.
ಹಾಂ ಹಾಂ, ಬ್ರಹ್ಮಚಾರಿ. ಹಾಂ, ಹಾಂ ಹಾಂ
ಇವರಾಗ ಅವರಿಲ್ಲ, ಮದುವೆ ಮಾಡ್ಕೊಂಡ್ರು ಸ್ವಿಟ್ಜರ್ಲ್ಯಾಂಡು.
ಹಾಂ ಹಾಂ
ಅವರು ಈಗಲೂ ಆಸ್ಪತ್ರೆಗೆ ಅವ್ರು ನಡೆಸ್ತಾವ್ರೆ ಡೊನೇಷನ್ ಕೊಟ್ಟು.
ಹಾಂ ಹಾಂ, ಡೊನೇಷನ್, ಹೌದು ಹೌದು.
ಅವರು ನಿರ್ಮಲಾನಂದ್ರ ಫೋಟೋ, ಅವ್ರ ಫೋಟೋ ಎಲ್ಲನೂ ಹಾಸ್ಪಿಟ್ಲ್ ಹಾಕದ ದೊಡ್ಡದಾಗಿ ಈಗಲೂ ನಡೀತಾ ಅದು
ಹಾಂ ಹಾಂ ಹಾಂ, ಹೌದು. ಆಮೇಲೆ ಸುದರ್ಶನ್ ಅಂದ್ಬಿಟ್ಟು ಇಲ್ಲಿ ಹಾಸ್ಪಿಟ್ಲ್ ಡಾಕ್ಟ್ರು.
ಅಲ್ಲೇ.
ಎಲ್ಲ ಅನುಭವ ದೊಡ್ಡ ಗುರುಗಳಿಂದ ಹಿಡ್ಕೊಂಡು ಹಾಗೆ ಬರ್ತಾ ಇರ್ರಿ, ಒಳ್ಳೇದಾಗ್ಲಿ.
ಹೌದು. ಸೊ ನಮ್ಮ ಮನೆ ದೇವರು ಬಿಳಿಗಿರಿನ ಬೆಟ್ಟ.
ನಮಸ್ಕಾರ.
ಈ ಕಡೆ ಎಲ್ಲ ಬಂದಾಗೆಲ್ಲ ನಮ್ಮ ಸ್ವಾಮೀಜಿ ಆವಾಗ ದರ್ಶನ ಮಾಡ್ತೀವಿ.
ಭೇಟಿಯಾಗಿ
ಇವಾಗ ಅವರ ಸಮಾಧಿ ಹತ್ರ ಹೋಗಿ ನಮಸ್ಕಾರ ಮಾಡಿದ್ರೆ ನಮಗೊಂದು ಶಾಂತಿ ಸಿಗುತ್ತೆ ಅಂತೇಳಿ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ನಿಮ್ಮ ಆರೋಗ್ಯ ಚಲೋ.
ಧನ್ಯವಾದ.